ಸರ್ ನಮಸ್ಕಾರ. ಸರ್, ಮದುಮಗನ ಹೆಸರು?
ನವೀನ್ ಕುಮಾರ್, ನವೀನ್ ಅಂತ.
ಓಕೆ.
ನನ್ನ ಮಗಳು ಬಂದ್ಬಿಟ್ಟು ಪದ್ಮಾವತಿ ಅಂತ.
ಓಕೆ.
ಇವರಿಬ್ಬರು ಮದುವೆ ಮಾಡಬೇಕಂತ ಭಾಳ ಕನಸಿತ್ತು ನನಗೆ.
ಓಕೆ.
ಏನೋ ನಿಮ್ಮಂಥವ್ರ ಆಶೀರ್ವಾದ, ದೇವ್ರ ದಯೆಯಿಂದ ಏನೋ ಭಗವಂತ ಈ ಮಟ್ಟಿಗೆ ನಾನು ಮದುವೆ ಮಾಡಿದ್ದೇನೆ.
ಓಕೆ.
ನಿಮಗೆಲ್ಲರಿಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ.
Okay okay.
ಅದು ಭಾವಿಸಿ ತಮ್ಮೆಲ್ಲರ ಆಶೀರ್ವಾದನ ಏನು ಭಗವಂತನ ಕೃಪೆಯಿಂದ ಆಗಿದೆ ಅಂತ.
ಓಕೆ. ಸರ್, ಒಂದು ಇವತ್ತು ತಮ್ಮ ಒಂದು ವಿವಾಹ ಮಹೋತ್ಸವಕ್ಕೆ ಚಿತ್ರರಂಗ ಬರುತ್ತೆ, ಆಯಿತಾ? ಒಂದಷ್ಟು ರಾಜಕೀಯ ಧುರೀಣರು ಬರ್ತಾರೆ, ಜೊತೆಗೆ ಸಂಘಟನೆಗಳು ಬರುತ್ತೆ, ಆಯಿತಾ? ಎಲ್ಲ ರೀತಿಯಾದಂಥ ಒಂದು ಒಡನಾಟ ಇದೆ ತಮ್ಮ ಬೀಗರಿಗೆ, ತಮಗೂ ಕೂಡ. ಎಷ್ಟು ಖುಷಿ ಅನ್ಸುತ್ತೆ ಸರ್?
ತುಂಬ ಖುಷಿ ಇದೆ ಸರ್. ಈ ಮದುವೆ ಆಗಿದ್ದು ಭಾಳ ಖುಷಿ ಇದೆ. ಅವ್ರಿಗೂ ನಾವು ತುಂಬ thanks ಹೇಳಬೇಕಾದ್ರೆ ನಮ್ಮ ಬೀಗರಿಗೆ. ನಮ್ಮ ಬಗ್ಗೆ ಅವ್ರಿಗೂ ನಮಗೆ ಎಲ್ಲ ಗೊತ್ತಿದೆ. ಆದರೂ ನಮ್ಮ ಎಷ್ಟು ಜನ ಕೂಡ ಹಾಕಿರೋದಕ್ಕೆ ನಮ್ಗೆ ಭಾಳ ಖುಷಿಯಾಗಿದೆ ಸರ್.
ಓಕೆ ಓಕೆ ಹಾಗಾಗಿ ನಾನು ಮತ್ತೊಮ್ಮೆ ಕೇಳ್ತೀನಿ, ಇವತ್ತು ಚಿತ್ರರಂಗದ ದಿಗ್ಗಜರು ಅಂತ ಹೇಳ್ಬೋದು, ನಮ್ಮ ಜೋಗಿ ಪಿಕ್ಚರಿನ ಚಾಚಾ ಅವರು ಕೂಡ ಬಂದಿದ್ದಾರೆ, ಮತ್ತು ನಮ್ಮ ಬಾಲಣ್ಣ ಕೂಡ ಬಂದಿದ್ದಾರೆ, ಸಿಂಗರು. ಅವರೆಲ್ಲ ಇವತ್ತು ನೋಡಿ, ಇವತ್ತು ಚಿತ್ರರಂಗನೇ ಇವತ್ತು ಬರುವಂಥದ್ದು.
ಯಾಕೆಂದರೆ ನಾವು ಅವ್ರ ಮುಖಾಮುಖಿನ ಕರೆಕ್ಟಾಗಿ ನೋಡಿಲ್ಲ ಸರ್. ಏನು ಪಿಕ್ಚರಲ್ಲಿ ನೋಡಿವ, ಟಿವಿ ನೋಡಿವ ಅಷ್ಟು ಬಿಟ್ಟರೆ ಇವತ್ತು ಡೈರೆಕ್ಟಾಗಿ ಬಂದು ತೋರಿದ್ರಲ್ಲ, ಅದು ಭಾಳ ಖುಷಿ ಇದೆ ಸರ್.
ಹಾಗೇನೆ ಇವತ್ತು ಸುಜನ್ ಲೋಕೇಶ್ ಅವ್ರ ತಾಯಿ ಬರ್ತಾರೆ, ಆಯಿತಾ? ಅವರೆಲ್ಲೂ ಸೂಕ್ಷ್ಮವಾದಂಥ ವ್ಯಕ್ತಿತ್ವ ಅವ್ರದ್ದು. ಅವರೆಲ್ಲೂ ಕೂಡ ಬರಲ್ಲ, ನಾನು ನೋಡಿದ್ದೀನಿ. ಅದು ಇನ್ವಿಟೇಷನ್ ಇದ್ರೂ ಕೂಡ ಭಾಳ ಕಷ್ಟ ಬರೋದು. ಒಂದು ರೀತಿ ಅದೃಷ್ಟ ಅಂತಲೇ ಹೇಳ್ಬೋದಲ್ವ ಸರ್? ಖಂಡಿತವಾಗಿ.
ಖಂಡಿತ ಸರ್.
ಎಸ್. ಹಾಗೆಯೇ ಮುಖ್ಯವಾಗಿ ಇಲ್ಲೇನಂತಂದರೆ ಕಲಾ ಸೇವೆ ಇದ್ದ ಜೊತೆಗೆ ಎಲ್ಲ ಸಮಾಜ ಸೇವಕರು ಕೂಡ ನಿಮ್ಮ ಮದುವೆಗೆ ಬರ್ತಾರೆ. ಇವತ್ತು ಮೈಸೂರಿನಲ್ಲಿ ನೀವು ನಂಬಲ್ಲ, ನನ್ನ ವಿಡಿಯೋ ನೀವು ನೋಡ್ಬೋದು, ಮೈಸೂರಿನಲ್ಲಿ ನಿಮ್ಮ ಮದುವೆ ಬಗ್ಗೆ ಮನೆ ಮಾತಾಗಿದೆ. ಅದಕ್ಕೆ ನಮ್ಮ ಚಿಕ್ಕಲ್ಲೂರು ಮಹೇಶ್ ಸರ್ ಕೂಡ ಪ್ರಮುಖರಾಗಿರುವಂಥವ್ರು. ಅವರು ಟೀಮ್ ಬಂತಲ್ಲ ಅವತ್ತು ಇನ್ವಿಟೇಷನ್ ತೊಗೊಂಡು, ಹಾಗೆಯೇ ಮೈಸೂರಿನಲ್ಲಿ ಆ ಟೀಮ್ ಎಷ್ಟು ಕಷ್ಟಪಟ್ಟಿದೆ ಅಂತಂದರೆ ನನಗೆ ಗೊತ್ತದು. ಆ ಲೈವ್ ಸುದ್ದಿ ಕೂಡ ಮಾಡಿದೆ. ಜೊತೆಗೆ ಮುಖ್ಯವಾಗಿ ಇಲ್ಲಿ ನಮ್ಮ ಸ್ಮೈಲ್ ಶಿವ್ ಸರ್ ಇದ್ದಾರೆ. ಅವರು ಕೂಡ ಜೊತೆಗಿರೋದು ನಮ್ಮೆಲ್ಲರ ಒಂದು ಒಂದು ಖುಷಿಯಾದಂಥ ಮನೋಭಾವನೆ ಅಲ್ಲ ಸರ್? ಎಸ್. ಹಾಗೆಯೇ ಇಲ್ಲೂ ಹಲವಾರು ತಮ್ಮ ಕುಟುಂಬಕ್ಕೆ ಚಿತ್ರರಂಗ ಆಗಿರ್ಬೋದು, ನಾನು ಆಗಲೇ ಹೇಳ್ದಂಗೆ ಒಂದು ರಾಜಕೀಯ ರಂಗ ಆಗಿರ್ಬೋದು ಮತ್ತು ಕಲಾರಂಗ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಿಮಗೆ ಸಾಥ್ ಕೊಟ್ಟಿರುವಂಥದ್ದು ಈ ಮದುವೆಗೆ.
ಇದು ಪ್ರತಿಯೊಬ್ಬರದ್ದು ಸಾಹಸ ಇದ್ದೇ ಇದೆ ಸರ್. ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಸರ್. ಚಿತ್ರರಂಗ ಆಗಿರ್ಬೋದು, ರಾಜಕೀಯದ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ಒಂಥರ ಸರ್, ಇವತ್ತು ತಾವು VIP ಇದ್ರಿ, ಆದರೆ ಈ ಒಂದು ಮದುವೆಗೆ ಬಂದಂತಹ ಎಲ್ಲ VIPಗಳು ಬಂದಂಥ ಒಂದು ಮದುವೆ ಸಂದರ್ಭ ಇವತ್ತು VVIP ಮದುವೆ ಥರ ಇವತ್ತು ಕಂಗೊಳಿಸಿದೆ ಸರ್.
ಖುಷಿಯಾಗಿದೆ ಸರ್ ಇದು.
ಖಂಡಿತವಾಗ್ಲೂ ನೀವು ಇದ್ದೀರಾ ಅಂತ ನಾನು ಪ್ರಶಂಸೆಗೆ ಹೇಳ್ತಾ ಇಲ್ಲ.
ಖಂಡಿತ ಸರ್.
ಹಾಗಾಗಿ ಭಾಳ ಖುಷಿಯಾದಂಥ ವಿಚಾರ.
ಎಷ್ಟೊಂದು ಜನ ಸೇರ್ತಾರಂತ ನಾವು ಕಂಡ್ಕೊಂಡಿರಲ್ಲ, ಭಾಳ ಜನ ಸೇರಿದೆ, ಭಾಳ ಖುಷಿ ಆಯ್ತು ಸರ್ ಇವತ್ತು.
ಸರ್, ಇವತ್ತು ಜನಪ್ರತಿನಿಧಿಗಳು ಯಾರನ್ನೂ ಕೂಡ ಒಂದು ಸಂಘಟನೆಗಳನ್ನ ಕರೆಯೋದಿಲ್ಲ. ಆದರೆ ನಿಮ್ಮ ಬೀಗರು ಮತ್ತು ನೀವು ಇವತ್ತು ಮೈಸೂರು ಭಾಗಕ್ಕೆ ಎರಡು ಬಸ್ ಕಳಿಸಿ ಒಂದು ಸಂಘಟನೆ ನೀವು ಕರೆಸ್ತೀರಿ ಅಂತಂದರೆ ಎಷ್ಟು ಹಾಂ, ಎರಡು ಬಸ್ಸು, 18 TT. ನನಗೆ ಗೊತ್ತಿರೋಂಥದ್ದು ನಮ್ಮ ಸಂಘಟನೆಯಿಂದ ಬಂದಂತಹ ಹೆಚ್ಚು ಒಂದು 100ಕ್ಕಿಂತ ಹೆಚ್ಚು ಜನ ಎರಡು ಬಸ್ನಲ್ಲಿ ಬಂದಿದ್ದೀವಿ. ಜೊತೆಗೆ TT ಗಾಡಿಗಳು ಕೂಡ ಬಂದಿದೆ. ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ಯಾವೊಬ್ಬ ಜನಪ್ರತಿನಿಧಿ ಕೂಡ ಈ ಥರ ಒಂದು ವಿಶ್ವಾಸದಿಂದ ಸಾರ್ವಜನಿಕರು ಮತ್ತು ಸಂಘಟನೆಗಳನ್ನ ಕರೆಯೋದು ಭಾಳ ಕಷ್ಟ ಇದೆ. ಅದನ್ನು ತಮ್ಮ ಬೀಗರು ಮತ್ತು ತಾವು ಮಾಡಿದ್ದೀರಾ.
ಅಷ್ಟು ದೂರದಿಂದ ಬಂದಿದ್ದಾರಲ್ಲ
ಲಕ್ಷ್ಮೀ ದೇವಿಯವರ ಅಭಿಮಾನಕ್ಕೆ.
ಎಸ್, ನೀವು ಹೇಳ್ಬಿಡಿ ಸರ್, ಪ್ಲೀಸ್.
ಡಾಕ್ಟರ್ ಲಕ್ಷ್ಮೀ ದೇವರ ಅಭಿಮಾನಕ್ಕೆ ಮೈಸೂರು, KR ನಗರ, ನಾಗಮಂಗಲ.
ಓಕೆ. ಬನ್ನಿ ಶಿವಣ್ಣ.
ಬನ್ನಿ ಬನ್ನಿ ಸರ್.
ಬನ್ನಿ ಸರ್, ಬನ್ನಿ.
ನಾನು ಡಾಕ್ಟರ್ ಮಹೇಶ್ ಚಿಕ್ಕಲ್ಲೂರು ಅಂತೇಳಿ ಜನಪರ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ. ನಮ್ಮ ಕನ್ನಡಪರ ಸಂಘಟನೆ ಇವತ್ತು ಮೂರ್ನಾಲ್ಕು ಸಂಘಟನೆ ಇದೆ. ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ, ಮಳವಳ್ಳಿ, ನಾಗಮಂಗಲ ಈ ಭಾಗದಿಂದ ಸುಮಾರು 18 TT ಮತ್ತು ಎರಡು ವಿಶೇಷ ಬಸ್ಸು, ಜೊತೆಗೆ ನಾಲ್ಕು ಆರು ಬಸ್ ಬರ್ತದೆ. ಇದು ಯಾವುದನ್ನು ಸಹ ಅವರ ಅಭಿಮಾನಕ್ಕೆ ಬಂದಿರೋದು ಹೊರತು ಯಾವುದೇ ರೀತಿಯಾದಂತಹ ಇದು ಯಾವುದೇ ಮೋಟಿವೇಶನ್ ಆಗಲಿ, ಬೇರೆ ಯಾವುದೇ ಪ್ರತಿಫಲ ಇಲ್ಲ. ಯಾಕೆಂದರೆ ಮೈಸೂರು ಆ ಭಾಗದಲ್ಲಿ ಮಾಡಿರ್ತಕ್ಕಂಥ ಸೇವೆ ಇದೆಯಲ್ಲ, ಡಾಕ್ಟರ್ ಲಕ್ಷ್ಮೀದೇವರ ಸೇವೆ ಭಾಳ ಅಪಾರವಾಗಿದೆ. ಅಭಿಮಾನಕ್ಕೆ ಅವರೇ ಹುಚ್ಚೆದ್ದು ಜನ ಇವತ್ತು ಕನ್ನಡಪರ ಸಂಘಟನೆ, ಆಮೇಲೆ ವಿತ್ತು ಕನ್ನಡ ಫ್ಲಾಗಿಂದ ಬಂದಿದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಮದುವೆ ಮನೆಯಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ಕವಿಗೋಷ್ಠಿ ನಡೆದಿದೆ ಇವತ್ತು. ಹಾಗಾಗಿ ಅಂಥ ಒಂದು ವಾತಾವರಣ ಪ್ರಾರಂಭ ಆಗಿದೆ. ಇವತ್ತು ಸಹ ನಾವು ಬ್ಯಾನರ್ನ ಮುಂದೆನೂ ಹಾಕಿದ್ದೀವಿ. ಪ್ರತಿಯೊಂದು ಬಸ್ಸು ಮತ್ತು TT ಹಾಕಿದ್ದೀವಿ. ಎಲ್ಲ ಸ್ವಯಂ ಪ್ರೇರಿತವಾಗಿ, ಅವ್ರಿಗೆ ಗೊತ್ತೇ ಇಲ್ಲ. ಸುಮಾರು ನಾಳೆ ಬರುವಂತಹ ಜನವರು ಸೇರಿ ಸುಮಾರು 680 ಜನ ಈ ಮದುವೆಗೆ ಭಾಗವಹಿಸಿದ್ದಾರೆ. ಅಂದರೆ ಇದು ಲಕ್ಷ್ಮೀದೇವಿಯವರ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತು ಅವ್ರ ಕುಟುಂಬದ ಮೇಲೆ, ಮತ್ತು ನೀವು ಒಂದು ಎಲೆಮರೆ ಕಾಯಿ ಅಂತ ರೀತಿ ಅವರ ಆ ಮನೆಯವರು ಇದ್ದಾರೆ ನೋಡಿ, ಅವರ ಹಸ್ಬೆಂಡ್ ಇದ್ದಾರೆ ವರದರಾಜ್ ಅಂತೇಳಿ, ಅವರು ಶ್ರೀಯುತರು, ಅವರು ಎಲೆಮರೆ ಕಾಯಿಯಾಗಿ ಅವ್ರಿಗೆ ಸಾಥ್ ಕೊಡ್ತಾ ಬಂದಿದ್ದಾರೆ ಸಮಾಜ ಸೇವೆಗೆ. ಅವ್ರ ಮೇಲಿರೋ ಗೌರವವೂ ಸಹ ಇಲ್ಲಿ ಕೆಲಸ ಮಾಡಿದೆ. ಜೊತೆಗೆ ಇಂತಹ ಕುಟುಂಬ ಒಳ್ಳೆಯದಾಗಲಿ ಇವರಿಗೆ, ಆ ಆಯುಷು, ಆರೋಗ್ಯ, ಕುಟುಂಬ ಸಮೇತ ಮನೆ ಬರ್ತಾ ಇರ್ತಕ್ಕಂಥ ಪದ್ಮಾವತಿ ಅಂತಕ್ಕಂತಹ ಮನೆ ಮಗಳಿಗೆ ಒಳ್ಳೆಯದಾಗಲಿ, ಮಗನಿಗೂ ಒಳ್ಳೆಯದಾಗಲಿ, ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಆರ್ಸೋದಕ್ಕೆ ಸುಮಾರು ಆ ಭಾಗದಿಂದ 680 ಜನ ಬರೋ, ನಾಳೆಗೂ ಬರೋರಿದ್ದಾರೆ. ಅಲ್ಲದೆ ಈ ಭಾಗದಿಂದ ಇಡೀ ಕಲಾವಿದರ ತಂಡ ಬಂದಿದೆ ಅಂದರೆ ಭಾಳ ವಿಶೇಷವಾದ, ಇಡೀ ನಾಡೇ ಬಂದಿದೆ. ಕಲಾವಿದರ ತಂಡ, ಸಂಘಟನೆಗಳು ಮತ್ತು ಕುಟುಂಬಸ್ಥರು, ಮಕ್ಕಳು, ಬರೀ ಎಲ್ಲರೂ ಸಹ ಇವ್ರ ಮೇಲೆ ಅಭಿಮಾನದಿಂದ ಬಂದಿದ್ದಾರೆ. ನಾನು ಸಹ ಡಾಕ್ಟರ್ ಲಕ್ಷ್ಮೀದೇವಿಯವರ ಒಬ್ಬ ಅಭಿಮಾನಿಯಾಗಿ ಇಲ್ಲಿ ಬಂದಿದ್ದೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ನಿರೀಕ್ಷೆಗಳಿಲ್ಲದೆ ಅಭಿಮಾನದಿಂದ ಅವ್ರ ಪ್ರೀತಿಗೆ ಬಂದಿದೆ ಹೊರತು ಇಲ್ಲಿ ಯಾವುದೇ ಬೇರೆ ರೀತಿಯಾದಂತಹ ಮಾತುಗಳು ಇಲ್ಲ. ಹಾಗಾಗಿ ಇದು ಒಳ್ಳೆಯದಾಗಲಿ. ಮತ್ತು ನಮ್ಮ ಚಲನಚಿತ್ರದಲ್ಲಿರ್ತಕ್ಕಂಥ ಶಿವು ಅಂತವರು, ಇದ್ದರು.
ಎಲ್ಲ ನದಾಫ್ ಮತ್ತು ಇಂಥ ಬಾನೋರು, ಇಂಥ ಸುಮಾರು ಜನ, ಒಬ್ಬರು ಇಬ್ಬರು ಅಂತ, ಆಮೇಲೆ ಜಾತಿ, ಧರ್ಮ ಮತ್ತು ಲಿಂಗ ಎಲ್ಲ.
ಸರ್, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಹಾಗೆ ಜಾತ್ಯತೀತವಾಗಿ ಸೇರಿರುವಂಥ ಮದುವೆ ಸಮಾರಂಭ ಸರ್ ಇದು, ಸಾಮರಸ್ಯ ಸಮಾರಂಭ.
ಇನ್ನೊಂದೇನೆಂದರೆ, ನಾವು ಕಾನ್ಸೆಪ್ಟ್ ಇದೆ ಜನಪರ ಸಾಹಿತ್ಯ ಪರಿಷತ್, ಅದರಲ್ಲಿ ರಾಜ್ಯ ಮಹಿಳಾ ಅಧ್ಯಕ್ಷರು ನಾವು ಅದೇ ಉದ್ದೇಶದಲ್ಲಿ ಇವ್ರನ್ನ ನಾವು ಆಯ್ಕೆ ಮಾಡಿಕೊಂಡು ಇವತ್ತು ಮಹಿಳಾಧ್ಯಕ್ಷರಾಗಿ ನಮ್ಮ ಈ ಪರಿಷತ್ತಿಗೆ ಒಂದು ಗೌರವ ಬಂದಿದೆ. ಜೊತೆಗೆ ನಮ್ಮ ಏನು ಪರಿಷತ್ ಇರ್ತಕ್ಕಂಥವ್ರು ಎಲ್ಲ ಕನ್ನಡ ಅಭಿಮಾನಿಗಳನ್ನ ಕರೆದು ಇವತ್ತು ಪ್ರೀತಿಯಿಂದ, ಯಾರೋ ಹೇಳ್ತಾ ಇದ್ರು ನಮ್ಮ ಸ್ನೇಹಿತರು, ಎಷ್ಟೇ ಬಿಡುವುದು ನಮ್ಮ ಪ್ರೀತಿಯಾಗಿ ಮಾತಾಡಿಸ್ತಾ ಇದ್ದಾರೆ ಲಕ್ಷ್ಮೀದೇವಿ, ಪ್ರತಿಯೊಬ್ಬರನ್ನು ಮಾತಾಡ್ಸಿದ್ದಾರೆ. ಸ್ವಲ್ಪ ಗಡಿಬಿಡಿ ಆಗಿರ್ಬೋದು, ಆದರೆ ಅವರ ಒತ್ತಡದ ನಡುವೆ ಎಲ್ಲರೂ ಪ್ರೀತಿಯಿಂದ ಮಾತಾಡ್ಸಿದ್ದಾರೆ. ಅವರ ದೊಡ್ಡ ಗುಣ, ಆ ದೊಡ್ಡ ಗುಣಕ್ಕೆ ಸಾಕ್ಷಿ ಇವತ್ತು ನಡೆದಂಥ ಒಂದು ಆರ್ತಕ್ಷತೆ. ನಾಳೆನೂ ಹಾಗೆ ಮುಹೂರ್ತ ಭಾಳ ಚೆನ್ನಾಗಿ ನಡೀತದೆ. ನಾಳೆಗೂ ಸಹ ಭಾಳಷ್ಟು ನಿರೀಕ್ಷೆಯಲ್ಲಿ ಇದ್ದೀವಿ, ಬರ್ತಾರೆ. ಯಾಕಂದ್ರೆ ಈಗ ಹುಡುಗನವರ ತಾಯಿ ತಂದೆಯವರು ಹೇಳ್ತಾ ಇರೋದು, ನಾವು ನಿರೀಕ್ಷೆ ಇರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತೇಳಿ ಅಂತಾರೆ. ಇನ್ನೂ ನಿರೀಕ್ಷೆಗೆ ಮೀರಿದಷ್ಟು ಇದು ಈ ಸಾಕ್ಷಿ ಆಗುತ್ತೆ ಮದುವೆ ಅಂತೇಳಿ ನಾನು ಅದು ಭಾವಿಸ್ತೀನಿ.
ಸರ್, ನಾನು ಕೂಡ ಹೇಳ್ತೀನಿ ಕೇಳಿ, ನಾನು ಕೂಡ ಎಲ್ಲೂ ಇನ್ವಿಟೇಷನ್ ಇಲ್ಲದೆ ಹೋಗಿಲ್ಲ. ಇವತ್ತು ನನ್ನ ಮಾಧ್ಯಮದ ಮೂರನೇ ಮದುವೆ, ಒಂದು ಸಾರಾ ಮಹೇಶ್ ಅವರ ಮಗನ ಮದುವೆ ತೆಗೆದಿದ್ದು ವಿತ್ ಇನ್ವಿಟೇಷನ್ ಇತ್ತು, ನಿಮ್ಮ ಮದುವೆ ವಿತ್ ಇನ್ವಿಟೇಷನ್ ಇತ್ತು. SDMC ಕೆಲವೊಂದು ಕಾರ್ಯಕ್ರಮಗಳಿಗೆ ಕೂಡ ಹೋಗಿದ್ದೀನಿ. ಜೊತೆಗೆ ಮೈಸೂರು ಜಿಲ್ಲಾ ಮತ್ತು ಚಾಮರಾಜನಗರ ಜಿಲ್ಲಾ ಆ ಒಂದು ಬ್ಯಾಂಕಿನ ಪ್ರಕಾಶಣ್ಣ ಅವ್ರದ್ದು ಇವತ್ತಿಗೆ ಮೂರನೇ ಮದುವೆ ನಾನು ತೆಗಿತಾ ಇರೋದು. ನಮಗೂ ಕೂಡ ಎಲ್ಲೂ ಆಹ್ವಾನ ಇಲ್ಲದೆ ನಾನು ಹೋಗೋದಿಲ್ಲ. ಇವತ್ತು ಇಡೀ ರಾಜ್ಯ ನೋಡಿದೆ. ಹಾಗಾಗಿ ನಾನು ಕೂಡ ನಿಮ್ಮ ಜೊತೆಗೆ ವಧುವರಿಗೆ ಶುಭಾಶಯ ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತೀನಿ.
ಮತ್ತು ಈಗಾಗಲೇ ನೀವೇ ಸುದ್ದಿ ಮಾಡಿದ್ರಿ, ನಾವು ಪತ್ರಿಕೆನೇ ಒಂದು ಮದುವೆ ರೀತಿ ಹಂಚಿದ್ದೀವಿ.
ಖಂಡಿತ ಸರ್.
ಪತ್ರಿಕೆನ ನಾವು ಮದುವೆ, ಯಾಕೆ ಅದಕ್ಕೆ ಸಾಕ್ಷಿ ನೀವೇ. ನಿಮ್ಮ ಅಲ್ಲಿ ಕಚೇರಿ ಉದ್ಘಾಟನೆ ಆದಾಗ ಸುಮಾರು 1.5 ಗಂಟೆ ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಮದುವೆ ಬಗ್ಗೆ ಹೇಳಿ, ಅವತ್ತೇ ನಾವು ಸುದ್ದಿ ಮಾಡಿ
ಸರ್, VVIP ಕೊಡುವಂಥ ಇನ್ವಿಟೇಷನ್ನ ಒಬ್ಬ ಸಾರ್ವಜನಿಕಗೂ ಕೊಟ್ಟಿರುವಂಥ ತಾವು.
ಆಗ ಅವತ್ತೇ ಒಂದು ದೊಡ್ಡ ಸುದ್ದಿ. ಅದು ಹೆಂಗಂದ್ರೆ ಆಹ್ವಾನ ಪತ್ರಿಕೆನೇ ಒಂದು ಮದುವೆ ರೂಪದಲ್ಲಿ ನಾವು ಮೈಸೂರು ಭಾಗದಲ್ಲಿ ಹಂಚ್ಕೊಂಡು ಬಂದಿದ್ದೇವೆ.
ಖಂಡಿತ ಸರ್, ಖಂಡಿತ
ಹಾಸನ ಮತ್ತು ತುಮಕೂರು ಆ ಒಂದು ಆ ಭಾಗ ಇದೆಯಲ್ಲ, ಭಾಳಷ್ಟು ಇವರು ಹೆಸರು ಮತ್ತು ಇವರ ಆಹ್ವಾನ ಪತ್ರಿಕೆ ಮನೆ ಮನೆಗೆ ಹೋಗಿದೆ. ಆಮೇಲೆ ಇನ್ನೊಂದೇನೆಂದರೆ ಆಹ್ವಾನ ಪತ್ರಿಕೆ ನೋಡಬೇಕು ಹೆಂಗಿದೆ ಅಂದರೆ ಒಂಥರ PhD ಗ್ರಂಥ ಇದ್ದಂಗೆ ಅದು.
ಖಂಡಿತ
ಆಯಿತಾ, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಒಂದೊಂದು ಪುಟ ತೆಗ್ದೆ. ಆಮೇಲೆ ಯಾರಿಗಾರು ಇನ್ವಿಟೇಷನ್ ನೀವು ತೆಗೆದು ಕೊಟ್ಟರೆ ಯಾವುದಾದ್ರು ತೆಗೆದು ಪಕ್ಕಕ್ಕೆ ಬಿಸಾಕ್ತಾರೆ. ಆದರೆ ಇವ್ರ ಇನ್ವಿಟೇಷನು ಪ್ರತಿಯೊಬ್ಬರು ತೆಗೆದು ನೋಡಬೇಕು ಅನ್ಸುತ್ತೆ.
ಸರ್. ನಮ್ಮ ಮನೆಯಲ್ಲಿ ದೇವ್ರ ಮನೇಲಿದೆ ಅದು, ಪದ್ಮಾವತಿ ಶ್ರೀನಿವಾಸ ಇರೋದ್ರಿಂದ.
ಅಲ್ಲಲ್ಲ, ಆ ಆಹ್ವಾನ ಪತ್ರಿಕೆಯನ್ನ ತೆಗೆದು ನೋಡಬೇಕು, ಏನ್ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದ್ದಾರೆ.
ಖಂಡಿತ ಖಂಡಿತ ಸರ್.
ಬಟ್ ಅಂತ ಒಂದು ಇನ್ವಿಟೇಷನ್ ಅಷ್ಟು ಕ್ಯೂರಿಯಾಸಿಟಿ ಇರಬೇಕಾದ್ರೆ ಮದುವೆ ಇನ್ನೂ ಕ್ಯೂರಿಯಾಸಿಟಿ ಅಂತೇಳಿ ಜನ ಬಂದಿದ್ದಾರೆ. ಭಾಳ ಅದ್ಧೂರಿಯಾದಂತಹ ಇವ್ರು ಎಲ್ಲದರಲ್ಲೂ ಬಹಳ ಇಷ್ಟವಾಗಿದ್ದು, ಬಹಳ ಎಲ್ಲರನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥದ್ದು ಇವರು ಆಹ್ವಾನ ಪತ್ರಿಕೆ, ಮದುವೆ ಕರೆಯೋಲೆ ಪತ್ರಿಕೆ ಬಹಳ ಅದ್ಭುತವಾಗಿದೆ.
ಸರ್, ಇನ್ನೊಂದು ಮೇಡಮ್ನ ಒಂದು ಕ್ವಶನ್ ಕೇಳಿದೆ, ಅದೇ ಕ್ವಶನ್ ನಿಮ್ಮನ್ನೂ ಕೂಡ ಕೇಳ್ತೀನಿ. ಯಾಕೆಂದರೆ ಕೆಲವೊಂದು ವಿಷಯಗಳು ಕೆಲವೊಂದು ಒಬ್ಬರು ಹೇಳಲ್ಲ. ಮೇಡಮ್, ಮುಂದಿನ ರಾಜಕೀಯ ನಡೆಯೇನೇ ಇದೆಯಾ ಸರ್?
ಅಂಥದ್ದೇನು ಲಕ್ಷಣಗಳಿಲ್ಲ ನನಗನ್ಸು.
ಯಾವುದೇ ರೀತಿಯಾದಂಥ ರಾಜಕೀಯ ಆಸಕ್ತಿ ಇಲ್ಲ, ಆದರೆ ಅಭಿಮಾನ ಇದೆ ಎಲ್ಲರ ಮೇಲೆ ಅಷ್ಟೇ. ರಾಜಕೀಯ ಯಾವುದೇ ಉದ್ದೇಶಗಳು ನನಗನ್ಸುತ್ತೆ ಯಾವುದೇ ಉದ್ದೇಶ ಚರ್ಚೆನೂ ಮಾಡಿದ್ದೀವಿ. ಇಲ್ಲ ಸರ್, ಅದ್ರ ಬಗ್ಗೆ ನನಗೆ ಆಸಕ್ತಿ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಟ್ ನಾವು ಮಾತ್ರ ಒತ್ತಾಯ ಮಾಡಿರೋದು ಸತ್ಯ. ಒತ್ತಾಯ ಮಾಡಿರೋದು ನೀವು ರಾಜಕಾರಣಿ ಆಗಬೇಕು, ನೀವು ಕಾರ್ಪೊರೇಟರ್ ಆಗಬೇಕು, ನೀವು ಇಷ್ಟೆಲ್ಲ ಮಾಡಿದ್ಮೇಲೆ ಒಂದು ರಾಜಕೀಯಕ್ಕೆ ಬರಬೇಕು, ಒಂದು ಪವರ್ ಬೇಕು ಅಂತ ಒತ್ತಡ ಹಾಕಿ ಬಲವಂತ ಮಾಡಿ ಇವತ್ತು ನಾವು ಪ್ರೋತ್ಸಾಹ ಮಾಡ್ತೀವಿ ನಿಜ.
ಖಂಡಿತ.
ನಾವು ಭಾಳ ಒತ್ತಡ ಹಾಕ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ಅವರು ಆ ಕಡೆ ಮನ್ಸು ಮಾಡಿಲ್ಲ, ಮುಂದೆನೂ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ಭಾಳ ಒಳ್ಳೆಯದು.
ನಾನೊಂದು ಆಶ್ವಾಸನೆ ಕೂಡ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಕಾರ್ಪೊರೇಟ್ ಎಲೆಕ್ಷನ್ಗೆ ಮೇಡಮ್ ನಿಂತ್ಕೊಂಡೇ ನಿಂತ್ಕೋತಾರೆ. ಮತ್ತು ಆ ಯಾವುದೇ ಸರ್ಕಾರ ಬಂದರೂ ಕೂಡ ಅವ್ರಿಗೊಂದು ಜವಾಬ್ದಾರಿ ಇದ್ದಂಥ ಕೆಲಸ ಕೊಟ್ಟೇ ಕೊಡ್ತಾರೆ ಅಂತ ನಾನು ಕೂಡ ಆಶಿಸ್ತೀನಿ.
ಒಂದು ವೇಳೆ ರಾಜಕೀಯ ಪ್ರವೇಶ ಮಾಡಿದ್ರೆ ನಾವು ಏನು ಇವತ್ತು ಮದುವೆ ಮನೆಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದೇವೋ ಅವರ ರಾಜಕೀಯ ಭವಿಷ್ಯಕ್ಕೂ ಸಹ ನಾವು ಬೆಂಬಲ ಕೊಡ್ತೀವಿ.
ಖಂಡಿತ ಸರ್, ನಾನು ಕೂಡ ಇಲ್ಲೇ ಬೆಂಗಳೂರಲ್ಲೇ ಸ್ಟೇ ಆಗಿದ್ಕೊಂಡು ಮೇಡಮ್ ಜೊತೆಲಿ ರಾಜಕೀಯ ಒಡನಾಟದ ಜೊತೆ ಇರ್ತೀನಿ ಸರ್. Thank you ನಿಮ್ಮ ಎಲ್ಲ ವಿಶ್ವಾಸಕ್ಕೂ ಕೂಡ.
ಅವ್ರ ಹತ್ರ ನಮ್ಮ
ಅಮ್ಮ ನಮಸ್ಕಾರ. ಅಳಿಯನ ಹೆಸರು? ನವೀನ್. ಓಕೆ. ಯಾಕೆಂದರೆ ಅಳಿಯನ ಹೆಸರು ಕೇಳಿದ ತಕ್ಷಣ ನಿಮ್ಮ ಒಂದು ಮುಗುಳ್ನಗೆ ಇದೆಯಲ್ಲ, ಅದು ನಮ್ಗೆ ಬೇಕಾಗಿತ್ತು, ಅದಕ್ಕೋಸ್ಕರನೇ. ಅಮ್ಮ, ಬೀಗ್ರು ಹೆಂಗೆ ಪರಿಚಯ ಆದ್ರು ನಿಮಗೆ?
ನಮ್ಮ ಹಳೆ ಸಂಬಂಧ.
ಓಕೆ. ಇವತ್ತು ಇಂಥ ಸುಂದರ ಸಮಾರಂಭ, ಎಲ್ಲ ಥರ ಒಂದು ಜನಗಳು ಬರುವಂಥ ಒಂದು ಸುಸಂದರ್ಭ, ಒಂದು VIP ಮದುವೆ ಆಗಬೇಕಾಯ್ತಿದ್ದು ಇವತ್ತು VVIP ಮದುವೆ ಆಗಿದೆ. ಏನು ಹೇಳ್ತೀರಾ? ಮಗಳ ಮದುವೆ ಇಷ್ಟು ಖುಷಿಯಾಗಿದೆ ಅಂದರೆ?
ಖುಷಿ ಆಗುತ್ತೆ.
ಹೌದು, ಅವು ಮುಖ್ಯವಾಗಿ ಹಣ ಖರ್ಚು ಮಾಡೋದಲ್ಲ, ಜನನ ಕರೆಯೋದಿಲ್ಲ, ಅದು ಮುಖ್ಯವಾಗಿ ಇವತ್ತು ಆಗಿದೆ. ಅದು ನಾಳೆ ಕೂಡ ಬರುವಂಥ ಎಲ್ಲ ಗಣ್ಯಾತಿ ಗಣ್ಯರು ಕೂಡ ಬರ್ತಾ ಇದ್ದಾರೆ. ನಿಮ್ಮ ಕಣ್ಣಲ್ಲಿ ಆ ಒಂದು ಆನಂದ ಬಾಷ್ಪ ಕೂಡ, ಯಾಕೆಂದರೆ ಹೆಣ್ಮಕ್ಳು ಎತ್ತುವಂಥವ್ರಿಗೆ ಆ ಒಂದು ಖುಷಿ ನಿಜವಾಗ್ಲೂ ಅದು ಇವತ್ತಿನ ಒಂದು ಖುಷಿ ಅದು. ದಯವಿಟ್ಟು ಸಾರಿ ನಿಮ್ಮ ಕಣ್ಣಲ್ಲಿ ನೀರು ತಂದಿದ್ದಕ್ಕೆ. ಒಳ್ಳೇದಾಗಲಿ, ನಮಸ್ಕಾರ ಅಮ್ಮ, ನಮಸ್ಕಾರ ಮತ್ತೊಮ್ಮೆ.
ಸರ್, ಎಲ್ರಿಗೂ ಹೇಳೋದು ಇಷ್ಟೇ, ನಾನು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಸ್ಫೂರ್ತಿಯಾಗಿದ್ದಾರೆ, ಎಲ್ಲರೂ ನನ್ನ ಬೆಂಬಲದಲ್ಲಿದ್ದಾರೆ. ಆಮೇಲೆ ನೋಡಿ, ಇವ್ರ ಹೆಸರು ಹೇಳಲೇಬೇಕು ನಾನು ಸರ್. ನನಗೆ ಫೋನ್ ಮಾಡಿ ಗೈಡ್ ಮಾಡೋದು, ಮೇಡಮ್ ನೀವು ಟೈಮ್ ಟೈಮ್ ಊಟ ಮಾಡಿ, ಟೈಮ್ ನಾನು ಊಟ ಇನ್ವಿಟೇಷನ್ ಹಂಚಕ್ಕೆ ಆಗ್ತಾ ಇರಲಿಲ್ಲ, ಅದರಲ್ಲೂ ಸಹಿತ ನನಗೆ ಸ್ಫೂರ್ತಿಯಾದ್ರು ಸರ್ ಇವರು. ಸ್ಫೂರ್ತಿಯಾಗಿ ಮನೆ ಮನೆಗೆ ಕರ್ಕೊಂಡೋಗಿ ನಾನು ನಿಮ್ಮ ಜೊತೆಲಿ ನಿಂತ್ಕೊತೀನಿ, ನೀವು ರೆಸ್ಟ್ ಮಾಡಿ, ನಾನು ಇನ್ವಿಟೇಷನ್ ಹಂಚ್ತೀನಿ ಅಂತ ಹೇಳಿ ನನಗೆ ಸುಸ್ತಾಗಿದ್ರು ಸಹಿತ ನನಗೆ ಸ್ಫೂರ್ತಿ ಕೊಟ್ಟಂತ ಬನ್ನಿ ಈ ಒಂದು ಫ್ಯಾಮಿಲಿ, ಇವ್ರಿಗೆ ಯಾವಾಗಲೂ ಧನ್ಯವಾದ ಹೇಳಬೇಕು.
Thank you.
ಇವಾಗ ಯಾರ ಜೊತೆಲಿ ಹೋದ್ರೆ ಏನು ಸಿಗುತ್ತೆ ಅಂತ ಯೋಚನೆ ಮಾಡುವಾಗ ನನ್ನ ಜೊತೆಲಿದ್ದು ಅದು ನನ್ನನ್ನು ಫೋನ್ ಮಾಡಿ ನನ್ನ ಗೈಡ್ ಮಾಡಿದಂಥ ವ್ಯಕ್ತಿ, ಅದಕ್ಕೆ thanks ಹೇಳ್ಬೇಕು ಸರ್ ಇವ್ರಿಗೆ. ಯಾಕಂದರೆ ಅಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ ಎಲ್ಲರೂ ಬಂದು ಈ ಥರ ಹೇಳೋ ಗೈಡ್ ಮಾಡೋದು. ನನಗೆ ಫೋನ್ ಮಾಡಿ ಮೇಡಮ್ ಇಂಥ ಕಡೆ ಹೋಗ್ಬೇಕು ಬನ್ನಿ ಅಂತ ನಾನು ಕರೀತಿದ್ದಂಥ ವ್ಯಕ್ತಿಗೆ ಜೋರಾದ ಚಪ್ಪಾಳೆ ಬರ್ಬೇಕು ಸರ್ ಇವ್ರಿಗೆ. ಹೃದಯದಲ್ಲಿ ಶ್ರೀಮಂತರು ಅಂತ ವ್ಯಕ್ತಿ ನನ್ನ ಪರಿಚಯ ಆಗ್ತಂತ.
ಖಂಡಿತ ಖಂಡಿತ. ಇವತ್ತು ನಾನು ಕೂಡ ನಿಮ್ಮ ಅಭಿಮಾನಕ್ಕೋಸ್ಕರ ನಾನು ಇವತ್ತು ಬಂದಿರೋದು. ಎಷ್ಟೋ ಮದುವೆಗಳಾಗುತ್ತೆ, ಮೈಸೂರಿನಲ್ಲಾಗುತ್ತೆ, ಮಂಡ್ಯದಲ್ಲಾಗುತ್ತೆ, ಬೆಂಗಳೂರು ಕೂಡ ಆಗುತ್ತೆ, ಎಲ್ಲ ರಾಜಕಾರಣಿಗಳು ಕೂಡ ನಮ್ಗೆ ಪರಿಚಯ ಇರ್ತಾರೆ. ಬಟ್ ಇನ್ವಿಟೇಷನ್ ಎಲ್ಲೂ ಹೋಗಲ್ಲ. ಅದು ಮುಖ್ಯವಾಗಿ ಇನ್ವಿಟೇಷನ್ ಜೊತೆಗೆ ನಿಮ್ಮ ಪ್ರೀತಿ ವಿಶ್ವಾಸ, ಹಾಗಾಗಿ ನಾನು ಕೂಡ ಬಂದಿದ್ದೀನಿ.
ಸರ್ ಹಂಗಲ್ಲ ಸರ್, 10 ನಿಮಿಷ ಒಂದು ಕಡೆಗೆ ನಮ್ಮನ್ನು ನನಗೆ 2 2 ಅವರ್ಸ್ ನನ್ನ ಕಾದಿದ್ದಾರೆ, ರೋಡಲ್ಲಿ ನಿಂತಿದ್ದಾರೆ ನನಗೋಸ್ಕರ, ನಾನು ಬರೋ ದಾರಿ ಕೊಟ್ಕೊಂಡು.
ಖಂಡಿತ.
ಅದರಲ್ಲಿ ಏನು ಹೇಳ್ತಿದ್ರು ಗೊತ್ತಾ? ಮೇಡಮ್ ಪರವಾಗಿಲ್ಲ, ನೀವು ನಿಧಾನಕ್ಕೆ ಬನ್ನಿ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ತಿರಂಥ ವ್ಯಕ್ತಿ ಇವರು. ನಾನು ಯಾವ ಥರ thanks ಹೇಳೋದು ನಾನು ಸಾಲಲ್ಲ ಸರ್, ನಾನು ಚಿಕ್ಕವಳು.
ಓಕೆ,
ಅದರಲ್ಲಿ ನನಗೆ ಎಲ್ಲರೂ ಸ್ಫೂರ್ತಿಯಾಗಿದ್ದಾರೆ. ಆಮೇಲೆ ಸ್ಮೈಲ್ ಸಿವು ಅಂದರೆ ನನ್ನ ತಮ್ಮನಿಗಿಂತ ಹೆಚ್ಚು, ಅವರು ಸಹ ನನಗೆ ಸ್ಫೂರ್ತಿಯಾಗಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ನನ್ನ ಜೊತೆಯಲ್ಲಿ ನನಗೆ ನಡೆಸಿದ್ದಾರೆ. ಎಲ್ಲ ಟೈಮಲ್ಲೂ ನನ್ನ ಜೊತೆಲಿದ್ದಾರೆ.
ನೀವು ನಂಬಲ್ಲ, ನಾಳೆ ಅಲಯನ್ಸ್ ಕ್ಲಬ್ನ ಇಂಪಾರ್ಟೆಂಟು ಆಯಿತಾ ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಾನು ಕೂಡ ಹೋಗ್ಬೇಕು. ಸರ್ ಬರ್ತಾ ಇಲ್ಲ, ನಾನು ಹೋಗ್ತೇನೆ, ಸರ್ ಬರ್ತಾ ಇಲ್ಲ, ನಿಮ್ಮ ಮೇಲೆ ಇರೋಂಥ ಅಭಿಮಾನಕ್ಕೆ. ಅದು
ನಾನು ಎಲ್ರಿಗೂ ಚಿರಋಣಿ ಎಲ್ರಿಗೂ ಯಾವ ಥರ ನಾನು ಹೇಳ್ಬೇಕು ಅಂತ ಗೊತ್ತಿಲ್ಲ.
ನಾಳೆ ಹೋಗಲ್ಲ ನಾನು.
ಎಲ್ರಿಗೂ ಧನ್ಯವಾದಗಳು.
ಕೊನೆಯದಾಗಿ ಸುದೀಪ್ ಸರ್ ಈ ಕ್ಲಿಪ್ ನೋಡಿ, ಇನ್ ಕೇಸ್ ನೀವೇನೋ ಬಿಗ್ ಬಾಸ್ಗೆ ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ರೆ ನೀವು ಹೋಗಿ ರೆಡಿ ಇದ್ದೀರಾ?
ಸರ್, ನಾನೇನಂದರೆ ಸುದೀಪ್ ಸರ್ ನೋಡಿದ್ರೆ ಭಾಳ ಖುಷಿ ಇದೆ. ಯಾಕಂದರೆ ಅಂಥ ದೊಡ್ಡ ವ್ಯಕ್ತಿ ಇದೊಂದು ನೋಡುತ್ತಾರೆ ಅಂದರೆ ನಾನಂತ ಅದೃಷ್ಟಶಾಲಿ ಯಾರೂ ಇಲ್ಲ. ಬಟ್ ಬಿಗ್ ಬಾಸ್ ಅಂತ ಬಂದಾಗ ಅದರಲ್ಲಿ ನಾನಿನ್ನೂ ಅದರ ಆದಷ್ಟು ದೊಡ್ಡವಳಾಗಿಲ್ಲ ಸರ್. ನಾನು ಅದಕ್ಕಿನ್ನೂ ಮನ್ಸು
ಹಾಗೇನೆ ನಮ್ಮ ಹೆಮ್ಮೆಯ ಕನ್ನಡತಿ ಇವತ್ತು ಬಿಗ್ ಬಾಸಲ್ಲಿ ಇದ್ದಾರೆ. ಯಾಕೆಂದರೆ ಕನ್ನಡಕ್ಕೋಸ್ಕರ ಇವತ್ತು ಹೋರಾಟ ಮಾಡಿದಂಥ ಒಂದು ಮಹಿಳಾ ಶಕ್ತಿ, ಅವ್ರ ಬಗ್ಗೆ ನಿಮ್ಗೆ ಒಂದೆರಡು ಮಾತು ಏನು ಹೇಳ್ತೀರಾ?
ಸರ್, ಭಾಳ ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟ ಮಾಡಿದ್ದಾರೆ, ಭಾಳ ಸ್ಫೂರ್ತಿಯಾಗಿದ್ದಾರೆ. ಅವರು ಎಲ್ಲಿ ಯಾವುದೇ ವಿಚಾರದಲ್ಲೂ ಸೋಲಲ್ಲ. ಅವರು ತುಂಬಾ ಅವ್ರ ಪವರ್ ತುಂಬ ಇಷ್ಟ ಆಗಿದೆ. ಅಂದರೆ ಹಂಗೆ ಇರ್ಬೇಕು ಹೆಣ್ಮಕ್ಳು, ಯಾವಾಗ್ಲೂ ಒಂದು ಚಾಲೆಂಜಾಗಿ ತಗೊಳ್ತಾರೆ ಎಲ್ಲನೂ, ಪ್ರತಿಯೊಂದು ನಿಭಾಯಿಸೋ ಕೆಪಾಸಿಟಿ ಇದೆ. ಅದು ನೋಡಿ ನಂಗೆ ತುಂಬ ಖುಷಿ ಆಗುತ್ತೆ ಸರ್. ಅವ್ರು ಯಾವಾಗಲೂ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ sir.
Thank you, thank you, thank you madam. Yes, thank you, thank you madam.
Thank you sir.
ಅಮ್ಮ ನಮಸ್ಕಾರ.
ನವ ದಂಪತಿಗಳಿಬ್ಬರಿಗೂ ಭಗವಂತನು ಆಯುರ ಆರೋಗ್ಯ ಸುಖ ಸಮೃದ್ಧಿ ಒಳ್ಳೆಯ ದಾಂಪತ್ಯವನ್ನು ಕರುಣಿಸಲಿ. ಆದಷ್ಟು ಬೇಗ ಅವ್ರಿಬ್ರಿಗೂ ಭಗವಂತನು ಫಲಪುಷ್ಪ ಎಲ್ಲ ಮಕ್ಕಳ ಸಂತಾನ ಎಲ್ಲ ಚೆನ್ನಾಗಾಗ್ಲಿ, ತಂದೆ ತಾಯಿನವರು ಚೆನ್ನಾಗಿ ನೋಡ್ಕೊಳ್ಳಿ.
ನೀರು ಕೊಡ್ತೀನಿ, ಒಂದು ನಿಮಿಷ. ನಮಸ್ಕಾರ ಮೇಡಮ್.
ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶ್ರೇಯೋಭಿವೃದ್ಧಿ ಅವ್ರಿಗಾಗ್ಲಿ ಅಂತೇಳಿ ನಾವು
ವಿಶೇಷ ತಿಳಿಸ್ತಾವ, ವಿಶೇಷ ತಿಳಿಸ್ತಾವ.
ನೋಡಿ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ. Thank you.
ಮದುವೆಗೆ ಸುಮಾರು ಒಂದು 4ರಿಂದ 5ರಿಂದ 6 ಮಂತ್ರಿಗಳು ಬರುವ ಚಾನ್ಸಲ್ಲಿ ಇದೆ.
ಯಾರು ಬರ್ಬೋದು ಸರ್?
ಶಿವರಾಜ್ ತಂಗಡಗಿ ಸಾಹೇಬರು, ಆಮೇಲೆ ಸತೀಶ್ ಜಾರಕಿಹೊಳಿ ಸಾಹೇಬರು, ಮತ್ತು DK Suresh ಅವರು, ಮತ್ತು ಆಮೇಲೆ ಜಮೀರಮ್ಮ ಸಾಹೇಬರು, ಆಮೇಲೆ ರಹೀಮ್ ಖಾನ್ ಅವರು.
ಓಕೆ, ಓಕೆ, ಓಕೆ,
ಬಹಳ ಏನೈತಿ ಭರವಸೆಯನ್ನು ಏನೈತಿ ನಾವು ಹೋಗಿ ಆಮಂತ್ರಣ ಕೊಟ್ಟು, ಮೇಡಮ್ ಕೂಡ ಆಮಂತ್ರಣ ಕೊಟ್ಟು ನಾವು ಬಂದಿದ್ದೀವಿ. ಅವರು ಬಹಳ ಏನೈತಿ ನಾವು ಮದುವೆಗೆ ಖಂಡಿತ ನಾವು ಭರವಸೆ ನೀಡಿದ್ದಾರೆ, ಸ್ಪಂದಿಸಿದ್ದಾರೆ.
ಭರವಸೆ ನೀಡಿದ್ದಾರೆ, ಸ್ಪಂದಿಸ್ತಿದ್ದಾರೆ.
ಅದಕ್ಕೆ ನಮ್ಮ ಲಕ್ಷ್ಮೀದೇವಿ, ಡಾಕ್ಟರ್ ಲಕ್ಷ್ಮೀದೇವಿ ಮೇಡಮರ ಚಿರಂಜೀವಿ ಆಮೇಲೆ ಸೊಸೆ ಎಲ್ಲ ನಾಳೆ ಮದುವೆ ಸಕ್ಸಸ್ ಆಗಲಿ ಅನ್ನೋ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
thank you, thank you sir, thank you. ಈ ಮದುವೆ ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜು?
ಇದು ಅರೇಂಜ್ ಮ್ಯಾರೇಜು.
ಖಂಡಿತ ನಿಜವಾಗ್ಲೂ?
ಖಂಡಿತ ಖಂಡಿತ.
ಆಯಿತು. ಮೇಡಮ್ ಹೆಸರು?
ಪದ್ಮಾವತಿ. ಪದ್ದು.
ಸರ್ ಹೆಸರು? ನವೀನ್. ಆಯಿತಾ. ಇವತ್ತು ಇಬ್ಬರು ಕ್ಯೂಟ್ ಕಪಲ್ ಇವತ್ತು ಏನಿದ್ದೀರಾ, ಅಷ್ಟು ನಾನು ವಿಟಿ ನೋಡಿದೆ, ಭಾಳ ಖುಷಿ ಆಯಿತು. ಮತ್ತು ನಮ್ಮ ಎಲ್ಲ ಸ್ನೇಹಿತರು ಒಳ್ಳೆ ವಿಟಿ ತೆಗೆದಿದ್ದಾರೆ, ಒಳ್ಳೆ ಒಂದು ಫೋಟೋಶೂಟ್ ತೆಗೆದಿದ್ದಾರೆ, ಭಾಳ ಖುಷಿ ಆಗುತ್ತೆ. ಮದುವೆ ಬಗ್ಗೆ ಲಾಸ್ಟಲ್ಲಿ ನೀವು ಏನು ಹೇಳ್ಬೇಕು ಇಷ್ಟಪಡ್ತೀರಾ ಇದನ್ನು?
ಏನಿಲ್ಲ, ಇರೋಷ್ಟು ದಿನ ಇನ್ನೂ ನನ್ನ ಹೆಂಡ್ತಿನ ರಾಣಿ ಥರ ನೋಡ್ಕೋಬೇಕು ಅಷ್ಟೇ, ಏನಿಲ್ಲ.
Yes, thank you.